ಗಡ್ಡವನ್ನು ಬೋಳಿಸುವಂತೆ ಕೊಯಂಬತ್ತೂರಿನ ಖಾಸಗಿ ಆಸ್ಪತ್ರೆಯು ಜಮ್ಮು ಕಾಶ್ಮೀರದ ಮುಸ್ಲಿಂ ವಿದ್ಯಾರ್ಥಿಗೆ ಸೂಚಿಸಿರುವ ಘಟನೆ ವರದಿಯಾಗಿದೆ. Kovai Medical Center and ಹಾಸ್ಪಿಟಲ್ನಲ್ಲಿ ನ್ಯೂರಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ಕೌನ್ಸಿಲಿಂಗ್ಗೆ ಹಾಜರಾದ ಈ ವಿದ್ಯಾರ್ಥಿ ತನಗಾದ ಅನುಭವವನ್ನು ಹಂಚಿಕೊಂಡಿದ್ದು, ಮಕ್ತೂಬ್ ಮೀಡಿಯಾ ಈ ಕುರಿತಂತೆ ವರದಿ ಮಾಡಿದೆ. ತನ್ನ ಸೀಟನ್ನು ದೃಢಪಡಿಸಿಕೊಳ್ಳುವುದಕ್ಕಾಗಿ ಈ ವಿದ್ಯಾರ್ಥಿ ಕೋವೈ ಮೆಡಿಕಲ್ ಸೆಂಟರ್ ಮತ್ತು ಹಾಸ್ಪಿಟಲ್ಗೆ ಭೇಟಿ ನೀಡಿದ್ದರು. ಆಗ ಈ ಆಸ್ಪತ್ರೆಯ ಮುಖ್ಯಸ್ಥರು ಗಡ್ಡ ಬೋಳಿಸಬೇಕು ಮತ್ತು ಇದಕ್ಕೆ ಒಪ್ಪದಿದ್ದರೆ ನಿಮ್ಮ ಸೀಟು ರದ್ದುಗೊಳ್ಳುತ್ತದೆ ಎಂದು ಹೇಳಿರುವುದಾಗಿ ಅವರು ಹೇಳಿದ್ದಾರೆ. ನೀಟ್ ಎರಡನೇ ಸುತ್ತಿನ ಕೌನ್ಸೆಲಿಂಗ್ನಲ್ಲಿ ಈ ವಿದ್ಯಾರ್ಥಿಗೆ ಈ ಅನುಭವವಾಗಿದೆ ಎಂದು ವರದಿಯಲ್ಲಿ ತಿಳಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಮೆಡಿಕಲ್ ಕಾಲೇಜ್ಗೆ ಸೇರ್ಪಡೆಗೊಳ್ಳದೇ ಇರಲು ಈ ವಿದ್ಯಾರ್ಥಿ ನಿರ್ಧರಿಸಿದ್ದು, ನೀಟ್ನ ಮೂರನೇ ಸುತ್ತಿನ ಕೌನ್ಸೆಲಿಂಗ್ಗೆ ಕಾಯುತ್ತಿರುವುದಾಗಿ ವರದಿ ತಿಳಿಸಿದೆ. ಕೌನ್ಸೆಲಿಂಗ್ನಲ್ಲಿ ಆಸ್ಪತ್ರೆಯ ಡ್ರೆಸ್ ಕೋಡ್ ಅನ್ನು ನನಗೆ ತಿಳಿಸಲಾಯಿತು. ಅದರಲ್ಲಿ ಗಡ್ಡವನ್ನು ಬೋಳಿಸಬೇಕು ಅನ್ನುವುದು ಕೂಡ ನಿಯಮವಾಗಿತ್ತು. ನಾನು ಡ್ರೆಸ್ ಕೋಡ್ ಅನ್ನು ಸಂಪೂರ್ಣವಾಗಿ ಪಾಲಿಸುವುದಾಗಿ ಹೇಳಿದೆ. ಮಾತ್ರ ಅಲ್ಲ, ಮಾಸ್ಕ್ನಿಂದ ನನ್ನ ಗಡ್ಡವನ್ನು ಮುಚ್ಚುವುದಾಗಿಯೂ ಹೇಳಿದೆ. ಆದರೆ ಅವರು ಅದಕ್ಕೆ ಒಪ್ಪಿಕೊಳ್ಳಲಿಲ್ಲ. ಇದೊಂದು ಕಾರ್ಪೊರೇಟ್ ಆರ್ಗನೈಸೇಷನ್ ಆಗಿದ್ದು, ಇದರ ನೀತಿ ನಿಯಮವನ್ನು ಅಮೆರಿಕದಲ್ಲಿ ಕಲಿತು ಬಂದ ಚೇರ್ಮನ್ ಅವರು ನಿರ್ಧರಿಸಿದ್ದಾರೆ ಎಂದು ಆಸ್ಪತ್ರೆಯ ಡೈರೆಕ್ಟರ್ ತನಗೆ ತಿಳಿಸಿದರು ಎಂದು ವಿದ್ಯಾರ್ಥಿ ಹೇಳಿರುವುದನ್ನು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಒಂದು ವೇಳೆ ಈ ಮೆಡಿಕಲ್ ಆಸ್ಪತ್ರೆಯಲ್ಲಿ ಇಂತಹದ್ದೊಂದು ನಿಯಮ ಇದ್ದರೆ ಅದನ್ನು ಮೊದಲೇ ತಿಳಿಸಬೇಕಾಗಿತ್ತು. ಹಾಗಿದ್ರೆ ತಾನು ಇಲ್ಲಿಗೆ ಅರ್ಜಿಯನ್ನೇ ಹಾಕುತ್ತಿರಲಿಲ್ಲ ಎಂದು ವಿದ್ಯಾರ್ಥಿ ಹೇಳಿದ್ದಾರೆ. ಇದೇ ವೇಳೆ ಈ ಘಟನೆಯು ನ್ಯಾಷನಲ್ ಬೋರ್ಡ್ ಆಫ್ ಎಕ್ಸಾಮಿನೇಷನ್ನ ಗಮನಕ್ಕೆ ಬಂದಿದ್ದು, ವಿದ್ಯಾರ್ಥಿಯನ್ನು ಸೇರಿಸಿಕೊಳ್ಳುವಂತೆ ಆದೇಶಿಸಿದೆ. ಆದರೆ ವಿದ್ಯಾರ್ಥಿ ಈ ಮೆಡಿಕಲ್ ಆಸ್ಪತ್ರೆಗೆ ಕಲಿಯುವುದಕ್ಕೆ ನಿರಾಸಕ್ತಿ ತೋರಿಸಿದ್ದು, ತಾನು ಮೂರನೇ ಸುತ್ತಿನ ಕೌನ್ಸಿಲಿಂಗ್ಗಾಗಿ ಕಾಯುತ್ತಿರುವುದಾಗಿ ತಿಳಿಸಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.